ಎಲ್ಲರಿಗೂ ನಮಸ್ಕಾರ. ಈಗ ಸ್ವಲ್ಪ ಹೊತ್ತು ಸಿರಿದಾಸನ ನೀತಿ ಸಾಹಸ್ರಿಯ ಕೆಲವು ಶ್ಲೋಕಗಳನ್ನು ಚರ್ಚಿಸೋಣ. ಸಂಸ್ಕಾರಿ ಕುಲಸಂಜಾತಃ ವೃದ್ಧಿ ಯೋಜನಾ ತತ್ಪರ ಯೋಜನಾ ಲಾಭಕಾಲೇತು ಅಗ್ರಮಾಯಾತಿ ದುರ್ಜನಾಃ. Good natured personality will be interested in good planning and implementation wholeheartedly. But once yielding starts, all the idiots rush in or enters, will come and snatch all the fruits or the yield by hook or crook method or criminal method. ಸಂಸ್ಕಾರಿ ಕುಲ ಸಂಜಾತಃ, ಉತ್ತಮ ಸಂಸ್ಕಾರವುಳ್ಳವನು, ಸಮಾಜ ಸೇವೆ ಮನಸ್ಸುಳ್ಳವನು, ಒಳ್ಳೆಯ ಕುಲದಲ್ಲಿ ಹುಟ್ಟಿದವನು, ವೃದ್ಧಿ ಯೋಜನಾ ತತ್ಪರ, ಅನೇಕ ರೀತಿಯ ಯೋಜನೆಗಳು, ಪ್ಲ್ಯಾನಿಂಗು, ಹಗಲು ರಾತ್ರಿ ಒದ್ದಾಡಿ ಒದ್ದಾಡಿ ಯೋಜನೆ ಮಾಡಿ ಪ್ಲ್ಯಾನ್ ಮಾಡಿ ಹೀಗೆ ಆಗಬೇಕು ಎಂದು ಒಂದು ಸಂಸ್ಥೆಯನ್ನು ಬೆಳೆಸುತ್ತಾನೆ. ಯೋಜನೆ ಇನ್ನೇನು ಲಾಭ ಬರಬೇಕು, ಒಳ್ಳೆ ಲಾಭ ಕಾಲ ಬರ್ತಾ ಇದೆ, ಯೋಜನೆ ಫಲಿಸಿ ಸಂಸ್ಥೆ ಉನ್ನತ ಉತ್ತುಂಗ ಸ್ಥಿತಿಗೆ ಬರ್ತಾ ಇದೆ ಅನ್ನೋ ಕಾಲಕ್ಕೆ ಅಗ್ರಮಾಯಾತಿ ದುರ್ಜನ, ನಾನೇ ಮಾಡಿದ್ದು ಅಂತ ಹೇಳಿ ಬಂದು ನಿಂತುಕೊಳ್ಳೋರು ಯಾರು? ದುರ್ಜನರು. ಅಲ್ಲಿ ನೆಕ್ಲಿಕ್ಕೆ ನುಂಗ್ಲಿಕ್ಕೆ ಅವಕಾಶ ಆದ ಕೂಡಲೇ ಬರ್ತಾರೆ. ಅಲ್ಲಿವರೆಗೆ ಕಷ್ಟದಲ್ಲಿ ಯಾರೂ ಇರೋದಿಲ್ಲ. ಎಲ್ಲ ರೆಡಿ ಆಯಿತು ಅಂತ ಅಂದ ತಕ್ಷಣ ಓಡಿ ಬಂದು ನಾನೇ, ನಂದೇ, ನನ್ನ ಹಕ್ಕು ಅಂತ ಬಂದು ನಿಂತ್ಕೋತಾರೆ. ಎಚ್ಚರವಿರಬೇಕು. ಶ್ರಮಾದಾನಂಚ ಕರ್ತವ್ಯ ವಿದ್ಯಾಭ್ಯಾಸರತಃ ಸದಾ ವಿದ್ಯಾ ತತ್ವ ಸುಜ್ಞಾನಂ ದೇಹದಂಡೇ ಪ್ರಾಯೋಗಿಕಂ. All knowledge yearning students should render certain genuine free services to the society. Education will give knowledge, bookish education will give knowledge, and the practical life will give the self realization. ಶ್ರಮಾದಾನಂಚ ಕುರ್ ಕರ್ತವ್ಯ, ಎಲ್ಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸರತ ಸದಾ, ವಿದ್ಯಾಭ್ಯಾಸವನ್ನು ಮಾಡುವಂತಹ ಆಸಕ್ತಿ ಉಳ್ಳಂತಹ ಎಲ್ಲ ವಿದ್ಯಾರ್ಥಿಗಳು ವಿದ್ಯೆಯ ಜೊತೆಗೆ ವಾರದಲ್ಲಿ ಒಂದು ದಿನವಾದರೂ ಅಥವಾ ದಿನದಲ್ಲಿ ಕೆಲವು ಗಂಟೆಯಾದರೂ ಶ್ರಮಾದಾನ, ಮುಕ್ತವಾದ ಶ್ರಮಾದಾನ, ಸಮಾಜ ಸೇವೆ, ಕಸ ಎತ್ತುವುದು ಅಥವಾ ಯಾವುದೇ ರೀತಿಯ ರಸ್ತೆಯಲ್ಲಿ ಸಮಸ್ಯೆಗಳಿದ್ದರೆ ಪರಿಹಾರ ಮಾಡುವುದು, ವೃದ್ಧರಿಗೆ ಸಹಾಯ ಮಾಡುವುದು, ಅಂಗವಿಕಲರಿಗೆ ಸಹಾಯ ಮಾಡುವುದು ಇತ್ಯಾದಿ ಏನಾದರೂ ಒಂದು ಕೆಲಸವನ್ನು, ಶ್ರಮಾದಾನವನ್ನು ವಾರಕ್ಕೆ ಒಮ್ಮೆ ಆದರೂ ಮಾಡಲೇಬೇಕು. ಇದು ಪ್ರಾಕ್ಟಿಕಲ್ ಜೀವನ, ಸಮಾಜದ ಜೊತೆ ಬದುಕಬೇಕು. ವಿದ್ಯೆಯ ತತ್ವ ಸುಜ್ಞಾನಂ, ಬುಕ್ಸ್ ಓದೋದ್ರಿಂದ ತತ್ವಜ್ಞಾನ ಬರುತ್ತದೆ, ಇಲ್ಲ ಎಂದಲ್ಲ. ಆದರೆ ಪ್ರಾಯೋಗಿಕವಾದ ಅಧ್ಯಯನ ಬರಬೇಕಾದರೆ ದೇಹವನ್ನು ದಂಡಿಸಬೇಕು.
ಸುತ್ತಮುತ್ತ ಕಾಲೇಜ್ ಸುತ್ತಮುತ್ತ ಇರೋ ಕಸ ತೆಗೆದ್ರೂ ಸಾಕು, ಗಿಡಗಂಟಿಗಳನ್ನು ತೆಗೆದ್ರೂ ಸಾಕು, ಅಥವಾ ನಾಲ್ಕು ಜನ ಆಸ್ಪತ್ರೆಯಲ್ಲಿ ಹಣ್ಣು ಏನಾದರೂ ಸೇವೆ ಮಾಡಿದ್ರೂ ಸಾಕು, ಅಥವಾ ಯಾವುದೇ ಸಮಾಜಕ್ಕೆ ಸೇವೆ ಯಾವುದಾದ್ರೂ ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ಮಾಡಿದ್ರೂ ಸಾಕು, ಅಥವಾ ವಾರಕ್ಕೆ ಒಂದು ಟೂ ಅವರ್ಸ್ ಮಾಡಿದ್ರೂ ಸಾಕು. ಹಾಗೆ ಮಾಡೋದ್ರಿಂದ ವಿದ್ಯಾಭ್ಯಾಸ ಪುಸ್ತಕದಿಂದ ಸಿಗುತ್ತದೆ, ದೇಹದಂಡದಿಂದ ಪ್ರಾಯೋಗಿಕ ಅಧ್ಯಯನ ಸಿಗುತ್ತದೆ, ಹೆಚ್ಚು ಕಾಲ ಬಾಳುತ್ತಾನೆ. ಅನ್ನೋತ್ಪಾದಕ ಯಾ ವ್ಯಕ್ತಿ ದುರಂತಂ ಅನ್ನಯಾಚಕಃ ತತ್ಸಮಂ ದುರ್ಗುರುಂ ತತ್ರ ಛಾತ್ರಂ ಪೃಚ್ಛಂತಿ ಸಂಕಟೆ. Unproductive youth will be the beggar of food in the future, and they are the national waste. Similarly, a teacher is similar to a beggar when he is begging from the students. ಅನ್ನೋತ್ಪಾದಕ ಯಾ ವ್ಯಕ್ತಿ, ಅನ್ನವನ್ನು ಉತ್ಪಾದಿಸುವ ಯಾವ ವ್ಯಕ್ತಿಯು ದುರಂತಂ ಅನ್ನಯಾಚಕೆ, ಅನ್ನವನ್ನು ಉತ್ಪಾದಿಸುವ ವ್ಯಕ್ತಿಯೇ ಅನ್ನವನ್ನು ಕೇಳುತ್ತಾನೆ ಎಂದರೆ ಇದಕ್ಕಿಂತ ದುರಂತ ಬೇಕೇ? ತತ್ಸಮಂ ದುರ್ಗುರುಂ ತತ್ರ, ಅದಕ್ಕೆ ಸರಿಯಾಗಿ ಇನ್ನೊಂದು ಉದಾಹರಣೆ ಅಂದರೆ ಕೆಟ್ಟ ಗುರುಗಳು. ಕೆಟ್ಟ ಗುರುಗಳು ಯಾರು? ಸಮಯ ಸಂದರ್ಭ ನೋಡಿ ಆ ಟೂರ್ಗೆ ಹೋಗ್ಬೇಕು, ಈ ಟೂರ್ಗೆ ಹೋಗ್ಬೇಕು, ಆ ಆ ಫಂಕ್ಷನ್ ಮಾಡಬೇಕು, ಈ ಫಂಕ್ಷನ್ ಮಾಡಬೇಕು ಅಂಥೇಳಿ ಹುಡುಗರಿಂದ ದುಡ್ಡು ಕಲೆಕ್ಟ್ ಮಾಡಿ ಛಾತ್ರಂ ಪೃಚ್ಛಂತಿ ಸಂಕಟೆ, ಎಲ್ಲ ಸಮಯಗಳಲ್ಲಿ ಸ್ಟೂಡೆಂಟ್ಸ್ಗಳಿಂದ ಫೀಸ್ ವಸೂಲಿ ಮಾಡಿ ಆ ದುಡ್ಡಿನಿಂದ ಮಜಾ ಮಾಡುವಂಥವರು ಒಳ್ಳೆಯ ಗುರುಗಳು ಆಗಲು ಹೇಗೆ ಸಾಧ್ಯ? ಎಚ್ಚರವಿರಬೇಕು ಸಮಾಜ. ಪತ್ರಲೇಖನಿ ನಿರ್ನಾಮಾತ್ ಸಮೃದ್ಧಿಂ ಗ್ರಾಮ್ಯ ಭಾರತಂ ಪ್ರಗತಿ ದರ್ಶನ ಕರ್ತವ್ಯ ತಂತ್ರಾಂಶೇ ದೂರದರ್ಶನಂ. If you want to improve the rural belt, first of all we have to eradicate the paper and pen system. The progress report should be made over the live television telecast and through the modern technology. ಆನ್ಲೈನಲ್ಲಿ ಟಿ ವಿ ನೈನ್ ಅವ್ರು ನಿಲ್ಲಿಸ್ಕೊಂಡು ಗ್ರಾಮ ಸೇವೆ ರಸ್ತೆ ರಿಪೇರಿ ಮಾಡೋದನ್ನ ಲೈವ್ ಆಗಿ ತೋರಿಸ್ಬೇಕು. ಸಮಸ್ಯೆಗಳಿದ್ರೆ ಅಲ್ಲೇ ಡಿ ಸಿನ ಅಥವಾ ಯಾರ ಮೇಲ್ಗಡೆ ಹೈಯರ್ ಆಫೀಸರ್ ಇರ್ತಾರೆ ಅದನ್ನು ಅಲ್ಲೇ ಕ್ಲಿಯರ್ ಮಾಡುವ ಅವಕಾಶ ಇರಬೇಕು. ಕಡಿಮೆ ಟಾರ್ ಹಾಕಿದೆ ಸರಿ ಹಾಕು ಅಂತ ಆನ್ಲೈನಲ್ಲೇ ಫೋನ್ ಮೂಲಕ ಹೇಳುವಾಗ ಆದರೆ ಎಷ್ಟು ಚಂದ. ಇದು ಬಿಟ್ಟು ಲೇಖನಿಯಲ್ಲಿ ಪತ್ರ ಬರೆದು ಅಪ್ಲಿಕೇಶನ್ ಹಾಕಿ ಬುಕ್ ಬರೆದು ಆಗೋಯ್ತು ಅಂತ ಲೆಕ್ಕ ತೋರಿಸ್ಬಿಟ್ಟು ಕೋಟ್ಯಾಂತರ ರೂಪಾಯಿ ನುಂಗುವುದರಿಂದ ಹಿಂದಿನ ಭಾರತ ಇಂದಿನ ಭಾರತ ಎಲ್ಲ ಒಂದೇ ಆಗಿರುತ್ತದೆ. ದೇಶವೃದ್ಧಿಂ ಪ್ರಜಾ ತವ್ಯಂ ಗಣಕತಂತ್ರಾಂಶ ಮಾಧ್ಯಮಾತ್ ದೋಷಕಾರ್ಯಂ ಪ್ರಜಾವೇದ್ಯಂ ದಂಡಿತಂ ತತ್ರ ವಂಚಕಃ. The progress of the country should be done over the modern technological instruments and media, and the punishment to the culprits should be done then and there.
and telecasted from the spot immediately to the people. People should know the problem of that particular work done. ದೇಶವೃದ್ಧಿಂ ಪ್ರಜಾತವ್ಯಂ, ದೇಶವೃದ್ಧಿಯನ್ನು ಮಾಡಬೇಕು. ಪ್ರಜಾತವ್ಯಂ ಜ ಪ್ರ ಪ್ರಕರ್ಷೇಣ ಜಾತವ್ಯಂ, ಸರಿಯಾಗಿ ಮಾಡಬೇಕು, ನೋಡಬೇಕು. ಗಣಕ ಗಣಕತಂತ್ರಾಂಶ ಮಾಧ್ಯಮ, ಗಣಕತಂತ್ರಾಂಶದಿಂದ ಮಾಧ್ಯಮದ ಮೂಲಕ ದೇಶವೃದ್ಧಿಯನ್ನು ಜನ ನೋಡುವಂತಾಗಬೇಕು. ನಡೀತಾ ಇರೋ ಸ್ಪಾಟ್ ಲೈವ್ ಸಿಗಬೇಕು. ದೇಶ ಕಾರ್ಯಂ ಪ್ರಜಾವೇದ್ಯಂ ದೋಷ ಕಾರ್ಯಂ, ದೋಷ ಕಾರ್ಯಂ ಏನಾದ್ರು ತಪ್ಪುಗಳು ನಡೀತಾ ಇದ್ದರೆ ಜನರಿಗೆ ಆನ್ಲೈನಲ್ಲಿ ಕಾಣಿಸ್ಬೇಕು, ತೋರಿಸ್ಬೇಕು. ಟಿ ವಿ ಮಾಧ್ಯಮದವ್ರು ಏನೇನೋ ತೋರಿಸೋ ಬದಲು ನಡೀತಾ ಇರೋ ಕೆಲಸವನ್ನು ತೋರಿಸ್ಲಿ. ಆಗ ಆಮೇಲೆ ದಂಡಿತಂ ತತ್ರ ವಂಚಕಃ, ಸ್ಪಾಟಲ್ಲಿ ತೋರಿಸಿ ಆನ್ಲೈನಲ್ಲಿ ಅದಕ್ಕೆ ಯಾರು ಸಂಬಂಧಪಟ್ಟ ಮೇಲಧಿಕಾರಿ ಇರ್ತಾನೆ ಅವನಿಗೆ ಡೈರೆಕ್ಟ್ ಮಾಡಿಸಿ, ಅದನ್ನು ಸಬ್ ಜನರಿಗೆ ತೋರಿಸಿ, ಲೈವ್ ತೋರಿಸಿ. ಆಟೋಮೆಟಿಕ್ಕಾಗಿ ಅಲ್ಲೇ ಸಮಸ್ಯೆ ಪರಿಹಾರ ಆಗುತ್ತದೆ. ಇದ್ರ ಬದಲು ಅವನು ಅಷ್ಟು ನುಂಗ್ದ ಇಷ್ಟು ನುಂಗ್ದ ಅಂತ ಕೋರ್ಟಿಗೆ ಹಾಕುವಂತ ಹತ್ತು ವರ್ಷ ಆದಮೇಲೆ ಸೇತುವೆ ಬಿದ್ದೋಯ್ತು ಅಂತ ಹೇಳೋ ಬದಲು ಸ್ಪಾಟಲ್ಲಿ ತೋರಿಸಿದ್ರೆ ಆಟೋಮೆಟಿಕ್ಕಾಗಿ ತಪ್ಪುಗಳು ತಿದ್ದಿಕೊಳ್ಳುತ್ತಾರೆ, ದಂಡನೆಯು ಕಮ್ಮಿಯಾಗುತ್ತದೆ, ಜನರು ಸುಖವಾಗಿರುತ್ತಾರೆ. ಸಂಸ್ಥಾನಂ ಲೇಖನೀ ಪತ್ರಂ ವ್ಯವಹಾರಂ ಭ್ರಷ್ಟಜಾಲಕಂ ಸುಸಾಧ್ಯಂ ಗಣಕತಂತ್ರಾಂಶೇ ಸಮಸ್ಯಾ ಅಂತ್ಯ ತತ್ಕ್ಷಣೇ. Organization auditing statement is the main source of corruption. That is the pen and paper based. The new live technology is the only alternative to solve these problems. ಸಂಸ್ಥಾನಂ ಲೇಖನಿ ಪತ್ರ, ಪತ್ರ ವ್ಯವಹಾರ, ಪೆನ್ ವ್ಯವಹಾರ, ಭ್ರಷ್ಟಜಾಲಕಂ ಭ್ರಷ್ಟರನ್ನು ಅಭಿವೃದ್ಧಿ ಮಾಡುವ ಒಂದು ಸಾಧನ, ಬ್ರಿಡ್ಜು. ಆದರೆ ಪರಿಹಾರ ಹೇಗೆ ಮಾಡಬಹುದು ಅಂದರೆ ಗಣಕತಂತ್ರಾಂಶದ ಮೂಲಕ ಎಲ್ಲ ಆನ್ಲೈನ್ ಸ್ಪಾಟಲ್ಲಿ ನಡಿಬೇಕು. ಪ್ರತಿಯೊಂದು ವ್ಯವಹಾರಗಳು ಅಪ್ ಟು ಡೇಟ್ ಅಲ್ಲಲ್ಲೇ ಆನ್ಲೈನಲ್ಲಿ ಅಪ್ಡೇಟ್ ಆಗಬೇಕು. ಸುಸಾಧ್ಯಂ, ಇದು ಸಾಧ್ಯ, ಮಾಡಿದರೆ ಬೇಕಾದಷ್ಟು ಇನ್ನೂ ಅಭಿವೃದ್ಧಿಯಾಗಬೇಕು. ಸಮಸ್ಯೆ ಅನ್ ಅಂತ್ಯ ತತ್ಕ್ಷಣೇ, ಅಲ್ಲಿ ಸಮಸ್ಯೆಗಳಿದ್ದಾಗ ಅದನ್ನು ಇಡೀ ಸಮಾಜ ನೋಡಬೇಕು. ಆಗ ಸಹಜವಾಗಿ ಸಮಸ್ಯೆಗಳು ಅಲ್ಲಲ್ಲಿ ಪರಿಹಾರವಾಗಿ ತೀರ್ಮಾನವಾಗಿ ಅವರಿಗೆ ಶಿಕ್ಷೆಯಾಗುವುದರಿಂದ ಜನರು ಹೆದರಿ ಕೆಲಸ ಮಾಡುತ್ತಾರೆ. ಸಾಧು ಸದ್ವ್ಯವಹಾರೇಣ ಸರ್ವಕಾರ್ಯಂ ಅಸಂಭವಂ ದೇಶಕಾಲಂ ಸಮಾಲೋಚ್ಯ ಕೋಪ ಶಾಂತಂ ಸಮಾಚರೇತ್.
Only mere patience, only patience will be useless. Sometimes to do the work done, anger and patience should go hand in hand timely. Sometimes we should be angry, some other time we should have the patience. We should not be extreme, either anger or patience. So during the emergencies and depending upon the time, we have to show the anger and we have to show the patience. Then we can easily do the work. ಸಾಧು ಸದ್ವ್ಯವಹಾರೇಣ, ಯಾವಾಗಲೂ ಸಾಧುವಾಗಿ ಒಳ್ಳೆಯವರಾಗಿಯೇ ಇರ್ತೀವಿ, ಎಲ್ರಿಗೂ ಗುಡ್ ಟು ಎವ್ರಿ ಒನ್, ಎಲ್ರಿಗೂ ನಾನು ಒಳ್ಳೆಯವನಾಗೇ ಇರ್ತೀನಿ ಅಂಥೇಳಿ ಯಾವುದೇ ವ್ಯವಹಾರ ಮಾಡಲು ಸಾಧ್ಯವಿಲ್ಲ. ಸರ್ವಕಾರ್ಯಂ ಅಸಂಭವಂ, ಎಲ್ಲರಿಗೂ ಒಳ್ಳೆಯದಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮೇಲ್ಗಡೆ ಕುಳಿತ ಆಫೀಸರ್ ಎರಡು ಎಲ್ರಿಗೂ ಒಳ್ಳೆಯವನಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಎಲ್ರಿಗೂ ಒಳ್ಳೆಯವನಾಗಿದ್ದರೆ ಮುದ್ದು ಪುಟ್ಟ ಬಂಗಾರ ಅಂತಿದ್ರೆ ಯಾರು ಕೆಲಸನೇ ಮಾಡೋದಿಲ್ಲ. ಕೋಪ ಶಾಂತಂ ಸಮಾಚರೆ, ದೇಶ ಕಾಲವನ್ನು ನೋಡಿಕೊಂಡು ಸಮಯ ಸಂದರ್ಭ ನೋಡಿಕೊಂಡು ಕೋಪ ಶಾಂತಿಯನ್ನು ಮಾಡಬೇಕಾಗುತ್ತದೆ. ಜ್ಞಾನ ವಿಜ್ಞಾನ ಶಾಸ್ತ್ರಾಣಿ ಅವಿಕ್ರೇಯಂ ಸದಾ ಆಪಣೆ ಸದಾ ಆಪಣೆ. ಶ್ರದ್ಧಯಾರ್ಜಿತಯಾ ವಿದ್ಯಾಂ ನ ದಾತವ್ಯಂ ಅಯೋಗ್ಯತಾಂ. Knowledge, science and discipline of the subject should not be selling on the bazaar or market. The knowledge which is earned by dedication should not be given to the idiot and lethargic fellow or personality. It should be given only to, to the dedicated persons and disciplined persons freely. ಜ್ಞಾನ ವಿಜ್ಞಾನ ಶಾಸ್ತ್ರಾಣಿ ಅವಿಕ್ರೇಯಂ. ಜ್ಞಾನ ವಿಜ್ಞಾನ ಶಾಸ್ತ್ರ ಸಬ್ಜೆಕ್ಟ್ಗಳನ್ನೆಲ್ಲ ದುಡ್ಡಿಗೆ ಮಾರ್ಕೊಳ್ಬಾರ್ದು. ಆಪಣೆ ಅಂದರೆ ಅಂಗಡಿಯಲ್ಲಿ ಮಾರಬಾರದು, ಸೋಪು ತರಕಾರಿ ಮಾರದಾಗೆ. ಶ್ರದ್ಧೆಯಾರ್ಜಿತ ವಿದ್ಯಾಂ, ಕಷ್ಟಪಟ್ಟು ದುಡಿದು ಕಷ್ಟ ಓದಿ ಓದಿ ವಿಜ್ಞಾನ ವಿಜ್ಞಾನವನ್ನು ಪಡೆದುಕೊಂಡಂತಹ ವಿದ್ಯೆಯನ್ನು ಅಯೋಗ್ಯರಿಗೆ ನದಾತವ್ಯಂ, ಕೊಡಬಾರದು. ಪ್ರಣಮಾಮಿ ಸದ್ಗುರುಂ ತತ್ರ ಅರ್ಥಶಾಸ್ತ್ರಾದಿ ಕಾರಣಂ ಲೌಕಿಕಾಲೌಕಿಕಾರ್ಥಾಯ ರಚಿತಂ ಜ್ಞಾನದಾಹಿನಂ. I surrender, I respect, I dedicate, I I succumb to those who are the authors of economics or any subjects who have written the concepts of material as well as non-material concepts for the real students of economics as well as other disciplines.
ಪ್ರಣಮಾಮಿ ಸದ್ಗುರುಂ ತತ್ರ, ಅಂತಹ ಗುರುಗಳಿಗೆ ನಮಸ್ಕಾರ ಮಾಡುತ್ತೇನೆ. ಯಾರಿಗೆ? ಅರ್ಥಶಾಸ್ತ್ರಾದಿ ಕಾರಣಂ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಯಾವುದೇ ಶಾಸ್ತ್ರ ಇರ್ಬೋದು, ಅದನ್ನೆಲ್ಲ ಬರೆದಂತಹ ಅನೇಕ ಮಹಾನುಭಾವರಿಗೆ ನಮಸ್ಕಾರ ಮಾಡುತ್ತೇನೆ. ಏನು ಮಾಡಿದ್ದಾರೆ ಇವರು? ಲೌಕಿಕ ಅಲೌಕಿಕ ಅರ್ಥಾಯ, ಬದುಕಿಗೆ ಮತ್ತು ಮೋಕ್ಷಕ್ಕೆ ಎರಡಕ್ಕೂ ಕಾರಣವಾಗುವಂತಹ ಅನೇಕ ಪುಸ್ತಕಗಳನ್ನು ಬರೆದು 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 ಇಟ್ಟಿದ್ದಾರೆ. ರಚಿತಂ ಜ್ಞಾನದಾಹಿನಂ, ಯಾರಿಗೆ? ಓದಲು ಮನಸ್ಸಿರುವ ವಿದ್ಯಾರ್ಥಿಗಳಿಗೆ ಬರೆದಿಟ್ಟಿರೋದ್ರಿಂದ ಇವರಿಗೆ ನಮಸ್ಕಾರ ಮಾಡುತ್ತೇನೆ. ವಿನಾ ಚಾರಿತ್ರ್ಯ ಜ್ಞಾನಂ ವಿಜ್ಞಾನಂ ಸ್ವಾರ್ಥಲಾಲಸಂ ವಿವೇಕ ಆನಂದರಾಹಿತ್ಯಂ ಪೃಥ್ವೀ ನಾಶಕಾರಣಂ. Knowledge without character is selfish and a national waste. The skill without self thinking capacity will not give salvation and will be a national waste and dangerous to the nature. ವಿನಾ ಚಾರಿತ್ರ್ಯ ಜ್ಞಾನಂ, ಕ್ಯಾರೆಕ್ಟರ್ ಇಲ್ಲದ, ಚಾರಿತ್ರ್ಯ ಇಲ್ಲದ ಯಾವ ಜ್ಞಾನ ಇದೆಯೋ ಅದು ವಿಜ್ಞಾನ ಅಲ್ಲ, ಸ್ವಾರ್ಥ ಲಾಲಸೆಗಾಗಿ ಬೆಳೆದ ಜ್ಞಾನ ಆಗಿದೆ. ವಿವೇಕ ಆನಂದರಾಹಿತ್ಯಂ, ಅನ್ ಅಂತಃಪ್ರಜ್ಞೆ, ಅಂತಃಸಾಕ್ಷಿ, ಆಂತರಿಕವಾಗಿ ಸಮಾಧಾನ ಕೊಡದ ಯಾವ ವಿದ್ಯೆಯೂ ವಿವೇಕ ಆನಂದರಾಹಿತ್ಯಂ, ವಿವೇಕಾನಂದ ಇಲ್ಲದ ಯಾವುದೇ ಜ್ಞಾನವೂ ಪೃಥ್ವಿ ನಾಶಕಾರಣಂ. ಇದರಿಂದ ನೇಚರ್, ಸಮಾಜ ಎಲ್ಲವೂ ನಾಶವಾಗಿ ಹೋಗುತ್ತವೆ. ಶೋಧನಂ ತತ್ರ ಕರ್ತವ್ಯ ಮೂಲ ಶಿಕ್ಷಣ ವರ್ಧಕಂ ವೃತ್ತಿ ಪ್ರವೃತ್ತಿ ಸಂಯೋಗಾತ್ ದೇಶ ಕಾಲಾದಿ ವರ್ಧಕಂ. We have to make research especially on the basic knowledge in education. That education should enhance the profession as well moral behavior in the society and thereby overall progress of the country. ಶೋಧನಂ ಸತ್ ಶೋಧನಂ ತತ್ರ ಕರ್ತವ್ಯ ಮೂಲ ಶಿಕ್ಷಣ ವರ್ಧಕಂ, ಮೂಲ ಶಿಕ್ಷಣವನ್ನು ಅಭಿವೃದ್ಧಿ ಮಾಡುವಂತಹ ಯಾವುದೇ ಶಿಕ್ಷಣವನ್ನು ನಾವು ರಿಸರ್ಚ್ ಮಾಡಬೇಕು. ಮೂಲ ಶಿಕ್ಷಣ ಅಭಿವೃದ್ಧಿ ಆಗಬೇಕು, ಬೇಸಿಕ್ ನಾಲೆಡ್ಜ್ ಸಿಗಬೇಕು. ಸುಮ್ಮನೆ ದೊಡ್ಡ ದೊಡ್ಡ ಲೆವೆಲ್ ಹೈಯರ್ ಎಜುಕೇಷನ್ ಮಾಡಿಕೊಂಡು ಬೇಸಿಕ್ ಅ ಆ ಇ ಕಿ ಕ ಖ ಗ ಘ ң ಅಲ್ಪ ಪ್ರಾಣ ಮಹಾಪ್ರಾಣ ಸಂಧಿ ಸಮಾಸಗಳೇ ಬರೋದಿಲ್ಲ ಅಂದರೆ ಮೂಲ ಶಿಕ್ಷಣ ಅಭಿವೃದ್ಧಿ ಆಗಬೇಕು. ಅದು ಅಭಿವೃದ್ಧಿ ಆಗೋದಕ್ಕೆ ಏನೇನು ಹೊಸ ತಂತ್ರಜ್ಞಾನವನ್ನು ಕಂಡುಹಿಡಿಬೇಕು ಅಂತ ಹುಡುಕಬೇಕಾಗತ್ತೆ. ವೃತ್ತಿ ಪ್ರವೃತ್ತಿ ಸಂಯೋಗ, ಅದು ವೃತ್ತಿಯೂ ಸರಿ ಚೆನ್ನಾಗಿರಬೇಕು, ಪ್ರವೃತ್ತಿಯು ಕ್ಯಾರೆಕ್ಟ್ರು ಚೆನ್ನಾಗಿರಬೇಕು. ಅವೆರಡರೂ ಒಟ್ಟೊಟ್ಟಿಗೆ ಹೋಗುವಂತಹ ಯಾವುದಾದ್ರೂ ಒಂದು ವಿದ್ಯೆ ಇದೆಯಾ ಅಂತ ಹುಡುಕಿ ಅದರಿಂದ ದೇಶ ಕಾಲ ಸಮಯ ಸಂದರ್ಭ ತಕ್ಕ ಹಾಗೆ ಬದಲಾವಣೆ ಮಾಡಿಕೊಳ್ಳುವಂತಹ ಯಾವುದೇ ಶಿಕ್ಷಣವನ್ನು ಅಭಿವೃದ್ಧಿಪಡಿಸಬೇಕು.
ದೇಶಾಭಿವೃದ್ಧಿ ಕಾರ್ಯೇತು ಪ್ರಾಮುಖ್ಯಂ ಪ್ರತಿ ಸತ್ಫಲಂ ಶಿಕ್ಷಣೆ ಲಕ್ಷ ಸಂಪೂರ್ಯ ಕಾ ವಿದ್ಯಾ ಸ್ವಾರ್ಥ ಜೀವನೆ. If you want to improve the country, get the returns from the investment from everything, including education or even health and food nominally. If we are so selfish after getting free education of crores of rupees of investment by the government, and that will be a national waste if it is not utilized systematically. And if a student after degree who doesn't know the basic concepts of A B C D, then entire investment will be a national waste. So get the return slowly and steadily from everyone, irrespective of the caste, creed, race, sex, et cetera. So those students who got the education at the cost of the government should return after getting the jobs, not in full, but at least one percent or two percent should be returned to the government. Then only so that we can invest better for the next generation. Otherwise, national waste, because students don't know the value of it. Therefore, they should know the value of investment, because every action has its own equal and opposite reaction. Every investment should have the return on investment. Therefore, yeah, government should think of these things. ದೇಶಾಭಿವೃದ್ಧಿ ಕಾರ್ಯೇತು ಪ್ರಾಮುಖ್ಯಂ ಪ್ರತಿ ಸತ್ಫಲಂ. ಎಲ್ಲದಕ್ಕೂ ಒಂದು ಸರಿಯಾದ ರಿಟರ್ನ್ಸ್ ಇರಬೇಕು, ಸತ್ಫಲ ಇರಬೇಕು. ಆಗ ದೇಶ ಅಭಿವೃದ್ಧಿ ಆಗುತ್ತದೆ. ಶಿಕ್ಷಣದಲ್ಲೂ ಹಾಗೇನೆ. ಶಿಕ್ಷಣೇ ಲಕ್ಷ ಲಕ್ಷ ಸಂಪೂರ್ಯ, ಕೋಟಿ ಕೋಟಿ ಶಿಕ್ಷಣಕ್ಕೆ ಇನ್ವೆಸ್ಟ್ ಮಾಡಿ, ಹೂಡಿಕೆ ಮಾಡಿ, ಒಂದು ರೂಪಾಯಿಯೂ ವಾಪಸ್ ಬರದೇ ಇದ್ದರೆ ಅಥವಾ ಸರಿಯಾದ ಶಿಕ್ಷಣವೂ ಕಲ್ತುಕೊಳ್ಳದೇ ಇದ್ದರೆ, ಹತ್ತು ವರ್ಷ ಇಂಗ್ಲೀಷ್ ಓದ್ತಾನೆ, ಇಂಗ್ಲೀಷಲ್ಲಿ ಎ ಬಿ ಸಿ ಡಿ ಅಂದರೆ ಎಷ್ಟು ಅಕ್ಷರ ಇದೆ ಅಂತ ಗೊತ್ತಿರಲ್ಲ. ಯಾಕೆ ಸುಮ್ಮನೆ ಕೋಟಿ ಕೋಟಿ ಇನ್ವೆಸ್ಟ್ ಮಾಡೋದು? ಕಾ ವಿದ್ಯಾ ಸ್ವಾರ್ಥ ಜೀವನೆ. ಇಷ್ಟೆಲ್ಲ ಆಗಿ ಎಜುಕೇಟೆಡ್ ಆದ ವಿದ್ಯಾರ್ಥಿಗಳು ಸ್ವಾರ್ಥ ಬಿಟ್ಟು ಸಮಾಜಕ್ಕೆ ಏನಾದರೂ ಮಾಡ್ತಾರಾ? ಒಂದು ಪರ್ಸೆಂಟ್ ಇರ್ಬೋದು, ಅದರ ಮಿಕ್ಕಿದ್ದಕ್ಕೇನು? ಅದರಿಂದ ಅವ್ರ ಕೆಲಸ ಸಿಕ್ಕ ನಂತರ ಇಷ್ಟು ಪರ್ಸೆಂಟ್ ಸರ್ಕಾರಕ್ಕೆ ಕೊಡಬೇಕು ನೀವು. ಯಾಕೆಂದರೆ ಸರ್ಕಾರ ನಿಮಗೆ ವಿದ್ಯಾಭ್ಯಾಸ ಕೊಟ್ಟಿದೆ, ಕೊಟ್ಟ ಹಣದಿಂದ ನಾವು ಮುಂದಿನ ಜನ್ರೇಷನಿಗೆ ಕೊಡ್ತೀವಿ ಅಂತ ಮಾಡಿದಾಗ ದುಡ್ಡಿನ ಬೆಲೆಯೂ ಗೊತ್ತಾಗುತ್ತದೆ, ಸರ್ಕಾರಕ್ಕೂ ಲಾಭ ಬರುತ್ತದೆ, ಮುಂದಿನ ಜನ್ರೇಷನ್ಗೂ ದುಡ್ಡು ಸಿಗುತ್ತದೆ. ದುಡ್ಡು ಸುಮ್ಮನೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಡಾಕ್ಟ್ರ್ ಮಾಡ್ತಾನೆ, ಆ ಡಾಕ್ಟ್ರ್ ಅಮೆರಿಕಕ್ಕೆ ಹೋಗಿ ಸೆಟ್ಲ್ ಆಗ್ತಾನೆ. ದೇಶಕ್ಕೆ ಏನು ಸಿಕ್ತು? ಎಚ್ಚರವಿರಬೇಕು.
ಸ್ವಾವಲಂಬಿತೆಯ ವಿದ್ಯಾ ದೇಶ ಸಮೃದ್ಧಿ ಕಾರಣಂ. ಜ್ಞಾನ ವಿಜ್ಞಾನ ಸದ್ಭಾವೇ ಶಿಕ್ಷಣಂ ಉತ್ತರ ಉತ್ತಮೋತ್ತರಂ. Self reliant education will be the root cause for the progress of a country. Knowledge combined with science and sacrifice will lead to prosperity of a nation. ಸ್ವಾವಲಂಬಿತೆಯ ವಿದ್ಯಾ, ವಿದ್ಯಾಭ್ಯಾಸವು ನನ್ನ ಕಾಲು ಮೇಲೆ ನಿಂತುಕೊಳ್ಳುವಂತಹ ವಿದ್ಯೆಯಾಗಿರಬೇಕು. ವಿದ್ಯೆ ಓದುವುದೊಂದು, ಜೀವನ ಬದುಕುವುದೊಂದು ಆದರೆ ಎಲ್ಲ ಅದಕ್ಕೂ ಹುಡುಕು ಹುಡುಕಬೇಕಾಗುತ್ತದೆ. ಸ್ವಾವಲಂಬಿತೆಯ ವಿದ್ಯಾ ದೇಶ ಸಮೃದ್ಧಿ ಕಾರಣ, ದೇಶ ಅಭಿವೃದ್ಧಿ ಆಗಬೇಕಾದರೆ ಸ್ವಾವಲಂಬಿತ ವಿದ್ಯೆ ಬೇಕಾಗುತ್ತದೆ. ಜ್ಞಾನ ಜೀವನ ಸದ್ಭಾವೇ, ಜ್ಞಾನನೂ ಇರಬೇಕು, ಜೀವನದಲ್ಲಿ ಈಜು ಬಾರದ ಪಂಡಿತರಾದರೆ ಏನು ಉಪಯೋಗ? ಸಾ ಕಾಮನ್ ಸೆನ್ಸ್ ಇರಲ್ಲ. ಟೊಮೆ ಬ್ಯಾಗ್ ಒಳಗೆ ಟೊಮೆಟೊ ಹಾಕೊ ಬರ್ತಾನೆ ಮಾರ್ಕೆಟಿಂದ ಬರುವಾಗ, ಅದ್ರ ಮೇಲೆ ನಾಲ್ಕೈದು ತೆಂಗಿನಕಾಯಿ ಹಾಕ್ಕೊಂಡು ಬರ್ತಾನೆ. ಜ್ಞಾನ ವಿಜ್ಞಾನ ಸದ್ಭಾವೇ, ಜ್ಞಾನ ಇರುತ್ತೆ, ವಿಜ್ಞಾನ ಇರುತ್ತೆ, ಕಾಮನ್ ಸೆನ್ಸ್ ಇರಲ್ಲ, ಜೀವನ ಇರಲ್ಲ. ಸಮಾಜದಲ್ಲಿ ಬದುಕೋದು ಹೇಗೋ ಗೊತ್ತಿರಬೇಕು, ಪುಸ್ತಕದಲ್ಲಿ ಓದಿ ವಿದ್ಯೆ ಜ್ಞಾನ ಅಂತ ಗೊತ್ತಿದ್ದಾಗ, ಏನು ಎಂದು ಗೊತ್ತಿದ್ದಾಗ ನಿಜವಾದ ವಿದ್ಯಾರ್ಥಿಯಾಗುತ್ತಾನೆ. ಅಂತಹ ಶಿಕ್ಷಣ ಉತ್ತಮೋತ್ತರಂ, ಮುಂದೆ ಉತ್ತಮವಾಗಿ ನಿಲ್ಲುತ್ತದೆ. ಕೋಟ್ಯಂತರ ಧನಂ ಪೂರ್ಯ ಅಯೋಗ್ಯೋತ್ಪತ್ತಿ ಶಿಕ್ಷಣೆ ಕಾರ್ಯಕಾಲೇ ಸಮುದ್ಬನ್ ಸಮುತ್ಪನ್ನೆ ನ ಸಾ ವಿದ್ಯಾ ನ ತದ್ಧನಂ. The educated goods that can't read and write properly will be a national waste. After investing crores of rupees in the field, because during the time of emergency, that money and knowledge will be a national waste. So, if you have invested certain amount, that should be returned, that should be given to the society also. Then the investment will be fruitful or meaningful. ಕೋಟ್ಯಂತರ ಧನಂ ಪೂರ್ಯ, ಕೋಟ್ಯಾಂತರ ರೂಪಾಯಿ ಹಣವನ್ನು ಹಾಕಿ ತುಂಬಿ ಅಯೋಗ್ಯೋತ್ಪತ್ತಿ ಶಿಕ್ಷಣೆ, ಶಿಕ್ಷಣದಲ್ಲಿ ಅಯೋಗ್ಯರನ್ನು ಉತ್ಪತ್ತಿ ಮಾಡಿದರೆ ಕಾರ್ಯಕಾಲಯ ಸಮುತ್ಪನ್ನೇ, ಬೇಕಾದಂತಹ ಮಹತ್ ಕಾರ್ಯದಲ್ಲಿ, ಮುಖ್ಯವಾದ ಕಾರ್ಯದಲ್ಲಿ ಆ ಹಣವೂ ಬರುವುದಿಲ್ಲ, ಆ ವಿದ್ಯೆಯು ಉಪಯೋಗಕ್ಕೆ ಬರುವುದಿಲ್ಲ. ಎಚ್ಚರವಿರಬೇಕು. ಜನ್ಮಾದಾ ಆರಭ್ಯ ತಾತ್ಸಾರಂ ನ ಬಂಧು ನ ಚ ಶಾಸನಂ ಅಂತ್ಯೇತು ಸಕಲೈ ತ್ಯಾಜ್ಯಂ ಬ್ರಾಹ್ಮಣೋ ವೇದನ ಪ್ರಿಯ.
He is neglected even by the birth and no support by the friends, by the relatives during the emergencies. And in the end, he will be naturally thrown out by everybody, including society. Society also don't give any kind of facilities because he is a Brahmin. So, Brahmin birth is only for suffering. ಭಾರತಂ ಬ್ರಾಹ್ಮಣಾಧಾರಂ ಜನ್ಮಾಂತೇ ತು ಅಮರಕ್ರಿಯಾ ಗೋಲಾಭಂ ಸಕಲಂ ಪ್ರಾಪ್ಯ ನಿಷ್ಕಾಸಯತಿ ನಂತರಂ. In India, Brahmins are useful from birth to the, from birth to the death in for the society. It is like cow which is used till the death, and then the cow will be eaten up by the into pieces by the people. ಭಾರತಂ ಬ್ರಾಹ್ಮಣಾಧಾರಂ, ಭಾರತವು ಬ್ರಾಹ್ಮಣರಿಂದ ಆಧಾರವಾಗಿದೆ. ಏಕೆಂದರೆ ಹುಟ್ಟಿನಿಂದ ಹಿಡಿದು ಸಾಯುವ ತನಕವೂ ಕೂಡ ಪಿಂಡಕ್ರಿಯಾದಿ ಕಾರ್ಯಗಳಲ್ಲಿ, ಅಮಾವಾಸ್ಯೆ ತಿಥಿಗಳಲ್ಲಿ ಕೂಡ ಬ್ರಾಹ್ಮಣರು ಬೇಕಾಗಿಯೇ ಆಗುತ್ತಾರೆ. ದುರಂತ ಎಂದರೆ ಗೋಲಾಭಂ ಸಕಲಂ ಪ್ರಾಪ್ಯ, ಹಸ್ ಹಸುವಿನ ಎಲ್ಲ ಪದಾರ್ಥಗಳನ್ನು ಪಡೆದು, ಹಾಲು ಕುಡಿದು, ಸಗಣಿಯನ್ನು ಉಪಯೋಗಿಸಿಕೊಂಡು ಎಲ್ಲವನ್ನು ಆಗಿ ಕೊನೆಗೆ ಸತ್ತ ನಂತರ ಅದನ್ನು ತುಂಡು ತುಂಡಾಗಿ ತಿಂದು ಬಿಡುತ್ತಾರೆ. ನಿಷ್ಕಾಸಯತಿ ನಂತರಂ. ಗೋವನ್ನು ಉಪಯೋಗಿಸಿ ಲಾಭವನ್ನು ಪಡೆದು ನಂತರ ಆಗ್ಲಾರು ಒಂದು ಸಂಸ್ಕಾರ ಮಾಡ್ತಾರಾ? ಇಲ್ಲ, ಅದನ್ನೂ ಕೂಡ ತಿಂದು ತೇಗುತ್ತಾರೆ. ಭಾರತಂ ಬ್ರಾಹ್ಮಣಾಧಾರಂ ಜನ್ಮಾಂತೇತು ಅಮರಕ್ರಿಯ. ಹುಟ್ಟಿಂದ ಸಾಯುವವರೆಗೆ ಬೇಕಾದಂತಹ ಬ್ರಾಹ್ಮಣರನ್ನು ಇರುವಾಗ ಉಪಯೋಗಿಸಿಕೊಂಡು ಚೆನ್ನಾಗಿ ಅರೆದು ಹಿಂಡಿ ಹಿಸುಕಿ ಕೊನೆಗೆ ಬಾಳೆ ಎಲೆಯಂತೆ ಎಸೆದು ಬಿಡುತ್ತಾರೆ. ವರ್ಗಾಂತರ ಉಪಾಧ್ಯಾಯಂ ಶಾಲಾಂ ಕಾಲೇ ಚ ಪಾಕ್ಷಿಕೆ ಛಾತ್ರಾಯ ನವ ಸಂಸ್ಕಾರ ಲಭ್ಯತೆ ನವ ಶಿಕ್ಷಕೈಃ. For every fifteen days, the teacher should be transferred from one school to the other, so that the new teacher will guide the same with different techniques for different students. For every fifteen days, teacher should be transferred from one school to the other, so that new techniques will be transferred to all the students, irrespective of individual school.
Irrespective of individual student, it will be circulated among all the students of different places, and that will be useful for both teacher teacher can learn better, and thereby students will understand the different methodologies from different students. ವರ್ಗಾಂತರಂ ಉಪಾಧ್ಯಾಯಂ, ಉಪಾಧ್ಯಾಯರನ್ನು ಹದಿನೈದು ದಿವಸಕ್ಕೊಂದ್ಸಲ, ಪಕ್ಷಕ್ಕೆ ಅಂದರೆ ಪಕ್ಷಕ್ಕೊಂದ್ಸಲ, ಹದಿನೈದು ದಿವಸಕ್ಕೊಮ್ಮೆ ಶಾಲೆಯಿಂದ ಶಾಲೆಗೆ ಬೇರೆ ಬೇರೆ ಶಾಲೆಯಲ್ಲಿ ಪಾಠ ಮಾಡಲು ಕಳಿಸಿಕೊಡಬೇಕು. ಒಂದು ಶಾಲೆಯಲ್ಲಿ ಬಂದು ಪಕ್ಕಾ ಹಾಕಿ ಕೂತ್ರೆ ಅವನು ಬಂದಾಗ ಉಂಟು, ಬರದಿದ್ದಾಗ ಬೀಗ. ಹಾಗೆ ಮಾಡೋದಕ್ಕಿಂತ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಅವನು ಸುತ್ತಮುತ್ತ ಇರುವ ಎಲ್ಲ ಶಾಲಾ ಕಾಲೇಜುಗಳಿಗೆ ರೌಂಡ್ ಹೊಡಿಬೇಕು. ಪ್ರತಿ ಹದಿನೈದು ದಿವಸಕ್ಕೊಂದ್ಸಲ ವಿದ್ಯಾರ್ಥಿಗಳಿಗೆ ಮೇಷ್ಟ್ರುಗಳು ಬದಲಾದಾಗ ಅವರಿಂದ ಹೊಸ ಹೊಸ ಅಂಶಗಳನ್ನು ಕಲಿತುಕೊಳ್ಬೋದು. ಛಾತ್ರಾಯ ನವ ಸಂಸ್ಕಾರ. ಒಬ್ಬ ಮೇಷ್ಟ್ರು ಚೆನ್ನಾಗಿ ಹೇಳ್ಕೊಡದೆ ಕಚಡವಾಗಿ ಹೇಳ್ಕೊಡ್ತಾ ಇದ್ದರೆ ಅವನೇ ಆ ಸ್ಕೂಲಲ್ಲಿ ನಡ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಹಾಳಾಗೋದ್ರ ಬದಲು ಹದಿನೈದು ದಿವಸಕ್ಕೊಮ್ಮೆ ಬೇರೆ ಮೇಷ್ಟ್ರು ಬಂದಾಗ ಅವನ ಹೊಸ ನಾಲೆಡ್ಜು ಇಂಥ ಮಕ್ಕಳಿಗೆ ತಲುಪಿದಾಗ ಲಭ್ಯತೆ ನವಶಿಕ್ಷಕೈಹಿ, ಹೊಸ ಶಿಕ್ಷಕರಿಂದ ಹೊಸ ಸಂಸ್ಕಾರ ವಿದ್ಯಾರ್ಥಿಗಳಿಗೆ ಸಿಗುತ್ತದೆ. ಶಿಕ್ಷಕರಿಗೂ ಸಮಾಜ ಜ್ಞಾನ ಜಾಸ್ತಿ ಆಗುತ್ತದೆ, ವಿದ್ಯಾರ್ಥಿಗಳಿಗೂ ಹೊಸ ಹೊಸ ಉಪನ್ಯಾಸಕರ ಜೊತೆ ಉಪಾಧ್ಯಾಯರ ಜೊತೆ ಒಳ್ಳೆಯ ಜ್ಞಾನ ಲಬ್ಧಿಯಾಗುತ್ತದೆ. ಅಪಾತ್ರತ್ವಂ ಪ್ರವರ್ಧಂತಿ ಅಯೋಗ್ಯತ್ವಂ ವಿಜೃಂಭತಿ ಕಾಮಿ ಕ್ರೂರಿ ಪ್ರಕಾಶಂತಿ ಪ್ರಜಾಪಾಲಿತ ಶಾಸನೆ. Idiots enlarge, bad persons will flourish, lust and cruel mind and criminal mind will take pleasure in democracy. Not always, but mostly it is like this. ಅಪಾತ್ರತ್ವಂ ಪ್ರವರ್ಧಂತಿ, ಅಪಾತ್ರತ್ವ ಹೆಚ್ಚಾಗುತ್ತದೆ. ಅಯೋಗ್ಯತ್ವಂ ವಿಜೃಂಭತಿ, ಅಯೋಗ್ಯರು ಹೆಚ್ಚು ಹೆಚ್ಚು ಎದ್ದೆದ್ದು ಕುಣಿಯುತ್ತಾರೆ. ಕಾಮಿಗಳು ಕ್ರೂರಿಗಳು ಪ್ರಕಾಶಂತಿ, ಎದ್ದೆದ್ದು ಹೊಳಿತಾರೆ, ಪ್ರಕಾಶಮಾನವಾಗಿ ಹೊಳಿತಾರೆ. ಪ್ರಜಾಪಾಲಿತ ಶಾಸನೆ, ರಾಜರೇ ಪ್ರಜೆಗಳೇ ರಾಜರು. ಒಬ್ಬ ರಾಜ ಕ್ರೂರಿಯಾದರೆ ಅವನು ಸಹಿಸ್ಕೊಳ್ಬೋದು, ಇಡೀ ಸಮಾಜವೇ ಕ್ರೂರವಾಗಿದ್ದರೆ ಯಾರನ್ನು ಸಹಿಸ್ಕೊಳ್ಳೋದು? ಪ್ರಜಾಪಾಲಿತ ಶಾಸನೆ, ಪ್ರಜಾರಾಜ್ಯದಲ್ಲಿ ಇಂತಹ ದುರಂತಗಳು ನಡೆದೇ ನಡೆಯುತ್ತವೆ. ಏಕೆಂದರೆ ನಾನೇ ರಾಜ ಎಂದು ಎಲ್ಲರೂ ಕಾಮಿಗಳು ಕ್ರೂರಿಗಳು ಆಗಿ ಆಗುತ್ತಾರೆ. ನೂರಕ್ಕೆ ನೂರರಷ್ಟಲ್ಲದಿದ್ದರೂ ಮುಕ್ಕಾಲು ಪಾಲು ಇದೇ ರೀತಿ ಅನುಭವಿಸುತ್ತಾರೆ. ಇದರಿಂದ ಸಮಾಧಾನಿಯಾದ ಜನರಿಗೆ ಅವರಂತೆ ಇರಲು ಸಾಧ್ಯವೇ ಆಗುವುದಿಲ್ಲ. ಅವರೂ ಪ್ರವಾಹದೊಂದಿಗೆ ಸೇರಿ ಅಪಾತ್ರತ್ವವನ್ನು, ಅಯೋಗ್ಯತ್ವವನ್ನು, ಕಾಮವನ್ನು, ಕ್ರೌರ್ಯವನ್ನು ಬೆಳೆಸಿಕೊಂಡು ಬದುಕಿದರೆ ಬದುಕಬಹುದು. ಇಲ್ಲದಿದ್ದರೆ ಗಾಳಿಯಲ್ಲಿ ಹೊಸಕಿ ಹಾಕಿ ತೂರಿಬಿಡುತ್ತಾರೆ. ಎಚ್ಚರವಿರಬೇಕು. ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳನ್ನು ನಿರೀಕ್ಷಿಸಿ. ವಂದನೆಗಳು, ನಮಸ್ಕಾರ.